ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ಕೊಂಬಂದಿಯೇ! ನಾನು ಹೊಟ್ಟೆ ಉರ್ಸಕಂತನ ಹುಟ್ಟಿ ನೋಡ್ ನೀನು. ಇಲ್ಲ ಬೇ ಯವ್ವ, ನನಗೂ ಗೊತ್ತಿಲ್ಲ ಅದೇನಾಗತ್ತೆ ಅಂತ. ನಾ ಏನು ಮಾಡಿಲ್ಲ ಬೇ.
ಹೋಗ್ಲಿ ಬಿಡ್ಲಿ ಸುಮ್ಮನೆ, ಸಮಾಧಾನ ಮಾಡ್ಕೆ. ಹಿಂಗೆ ಅನ್ಕಂತ ಕುತ್ಕಂದೆ ಅಂದ್ರೆ ಹೆಂಗೆ? ಆ ಹುಡುಗಿನ ಹತ್ಗ ಅಳಿಸ್ಕೊಂತ ನೀನು ಹತ್ಕಂತ ಮುಂದೆ ಏನಾಕತಿ ಏನಿಲ್ಲ ನೋಡಂತಡಿ. ಯಾಕೆ ಹಂಗೆ ಬಾಯ್ ಬಾಯ್ ಮಾಡ್ತಿದ್ದೆ? ಹುಡುಗಿ ಹೆದರ್ಸ್ತಿದ್ದಿ. ಮೊದ್ಲ ಹೆದರೈತದ ಹುಡುಗಿ.
ಏನ್ ಮಾಡ್ಬೇಕು ನೋಡ ಲಲಿತಕ್ಕ, ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದಿಟ್ಲವ ಈಕಿ. ಅದೇನಂದ್ರ ಲಲಿತಕ್ಕ, ಹೆಂಗ್ ಹೇಳ್ಬೇಕನ್ನೋದ ಗೊತ್ತಾಗೋಲ್ದ ನಿನ್ನಿದ್ರಿಗೆ.
ಏ ತಮ್ಮ, ಮಂದಿ ಮನುಷ್ಯರು ನೋಡಿ ಗಾಡಿ ಹೊಡಿಯ, ಹಂಗ ಮೈ ಮೇಲೆ ತಂಬರ್ತೀಯಲ್ಲ.
ಅಯ್ಯೋ ಲಲಿತಕ್ಕ, ಇವ್ರು ಬಂದ್ರಂತ ಕಾಣ್ತೈತಿ. ನೀ ಮನೆಗೆ ಹೋಗಿರು, ನಾ ಆಮೇಲೆ ಬಂದು ಎಲ್ಲ ಹೇಳ್ತೇನೆ ನಿನಗ.
ಓ ಲಲಿತಕ್ಕರ್, ಏನ್ರಿ ಏನ್ರ ವಿಷಯ ಇತ್ತೇನ ನೀವು ನಮ್ಮ ಮನ್ಯಾಗ?
ಏನಿಲ್ಲ ಪರಮೇಶಣ್ಣ, ಎಲ್ಲ ಕೆಲಸ ಆಗಿತ್ತ, ಹಂಗ ಒಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಸುಮ್ಮನೆ ಅಂತೇಳಿ ಬಂದಿದ್ದೆ.
ಹೌದ್ರಾ, ಆತ್ ತಗೊಳ್ರಿ.
ಏಯ್ ಎದ್ದೊಳ ನಡಿ ನೀನು, ಇಲ್ಲ ಹತ್ಕಂತ ಕುಂದ್ರಬೇಡ ಅವ್ರ ಎದುರಿಗೆ. ಬರ್ರಿ, ಕುತ್ಕ ಬರ್ರಿ. ಈಗ ಬಂದ್ರೇನ್ ಪೇಟೆಲಿಂದ?
ಹ್ಞೂ, ವ್ಯಾಪಾರ ಗಡ ಮುಗೀತಲ್ಲ, ಹಂಗಾಗಿ ಗಡ ಬಂದೆ. ಆ ಬೆಟ್ಟದ ನೆಲ್ಲಿಕಾಯಿ ಮಾರಕತ್ತಿದ್ದೆ, ನನ್ನ ಅಂಗಡಿ ಮಗ್ಳು ಇದ್ದವ, ಅದಕ್ಕೆ ಒಂದಿಷ್ಟು ತಾಂಬಂದನಿ ನೋಡು. ಉಪ್ಪಿನಕಾಯಿ ಹಾಕಕ್ ಬರ್ತೈತೆ, ನಾ ಹಾಕ್ಬಿಡು.
ಹ್ಮ್ ಕುತ್ಗಾರ, ತಂಬರ್ತಾನೆ.
ಯಾಕಲೆ ಸುಮ್ಮಿ, ಏನಾಗೈತಿ? ನಾ ಏನು ಕೇಳಾಕತ್ತೇನೆ, ನೀ ಏನು ಹೇಳಾಕತ್ತಿದಿ?
ಆ ಏನಿಲ್ರಿ, ಅದು ಕೆಲ್ಸದ ಲಕ್ಷದಾಗ ನೀವೇನ ಕೇಳಿದ್ರಿ, ನಾ ಚಾನ ಕೇಳಿದ್ರೇನ ಅಂತ ಹೇಳಿ ಹ್ಞೂ ತಂಬರ್ತಾನೆ ಅಂದೆಷ್ಟ.
ಹೌದಾ, ಆತ್ ತಗ. ಪಲ್ಲವಿ, ಕುಡಿಯಾಕ ಒಂದಿಷ್ಟು ನೀರು ತಾಂಬರವ.
ಅಕ್ಕಿಗೆ ಎದಕ್ಕೆ ಹೇಳ್ತೀರಿ, ನಾನಾ ತಂಬರ್ತೇನೆ ತಡ್ರಿ. ಅಪ್ಪಾಜಿ, ನೀರು ತಗೋರಿ.
ತಂದೇನವ ತಾ. ಹೊರಗ ಯಾ ನಮ್ನಿ ಬಿಸಿಲೈತಿ, ಚೀ ಚಿ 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 ತಲಿ ಒಡೆಯಂಗೈತಿ ನೋಡು, ಆ ನಮ್ನಿ ಬಿಸಿಲೈತಿ. ನೀರು ಕುಡಿದು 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 ಸಾಕಾಗಿ ಹೋಕತಿ. ಎಷ್ಟು ನೀರು ಕುಡಿದ್ರೆ ಸಮಾಧಾನ ಆಗಲ್ಲ ನೋಡಿ ಈ ಬಿಸಿಲಿಗೆ. ಏನವ, ಹೆಂಗ್ ನಡ್ದೈತಿ ಅಭ್ಯಾಸ ನಿಂದು? ಚಲೋ ಓದೋದು ಬರೆಯೋದು ಮಾಡಾಕತ್ತಿ ಇಲ್ಲ? ಮತ್ತು ಸಾಲ ಬೇರೆ ಟೂರ್ ಅಡ್ಡಾಡೋದು, ಅದು ಮಾಡೋದು ಇದು ಮಾಡೋದು ಅನ್ಕಂತ ಓದಿನ ಕಡೆ ಲಕ್ಷ್ಯ ಕೊಡ್ಲಾರ್ದಂಗೆ ಇರ್ಬೇಡ.
ಇವ್ರು ಯಾಕೆ ಹಿಂಗೆ ಕೇಳಾಕತ್ತಾರ? ಏನಾರ ವಿಷಯ ಏನಾರ ಗೊತ್ತಾತ ಏನು ಇವ್ರಿಗೆ? ಹ್ಞೂ ಅಪ್ಪಾಜಿ, ಓದೋದು ಬರೆಯೋದೆಲ್ಲ ಚಲೋ ನಡ್ದೈತಿ.
ಅದ ಅಂತೇನ್ ಮತ್ತೆ, ಎಷ್ಟಾದ್ರೂ ನನ್ನ ಮಗಳು. ನಾನು ಸ್ವಲ್ಪ ಸಾಲಿ ಕಲ್ತಿರ್ಬೋದು ಬಿಡು, ಆದ್ರೆ ಶಾಲ್ಯಾಗ ಭಾಳ ಶಾಣೆ ಇದ್ ನಾನು. ನನ್ನ ಬುದ್ಧಿನ ನಿನಗೆ ಬಂದಿರೋದು. ಎಲ್ಲರ ನಿಮ್ಮ ಅವ್ವನ ಬುದ್ಧಿ ನಿನಗೆ ಬಂದಿತ್ತು ಅಂದ್ರೆ ದೊಡ್ಡ ಮಾಡ್ ಒಣ್ಕೊ ಒಣಕೆದಂಗೆ ಇದ್ ನೋಡವ ನೀನು.
ಏ, ಯಾಕ್ರಿ ಆಕಿನ ಯಾಕೆ ಇವತ್ತು ಅಭ್ಯಾಸದ ಬಗ್ಗೆ ಕೇಳಾಕತ್ತೀರಿ? ಮಾಡಂಗ್ ಮಾಡ್ಕೊಂತಾಳ ಆಕಿ.
ಐತಲಿ ವಿಷಯ ಐತಿ, ಅದಕ್ಕೆ ಕೇಳಿದೆ. ನನ್ನ ಜೊತೆಗೆ ಅಂಗಡಿ ಹಚ್ತಾನಲ್ಲ ಗುಡ್ಡೆ, ಅವನ ಮಗಳು ಈಕಿವರ್ಗ ಈಕೆ ಬೇರೆ ಶಾಲೆ ಕಲಿತತ್ತ ಹುಡುಗಿ ಸಾಲಿನ. ಆಕಿ ಯಾವನ್ನ ನೋಡ್ಕೊಂಡು ಹೋಗ್ಬಿಟ್ಟಾಳಲ್ಲಿ ಓಡಿ. ಅವು ಮಕ್ಕಳಿಗೆ ತಾಯಿ ತಂದೆ ಹೆಂಗೆ ಶಿಕ್ಷಣ ಕೊಡ್ತಾವೋ ಹಂಗೆ ಕಲಿತಾವ ಹುಡುಗರು. ಏನು ಶಿಕ್ಷಣ ಇಲ್ದಾನ ಬೆಳೆಸಿದೆ ಅಂದ್ರೆ ಎದಕ್ಕೆ ಬಂತಂತ ಮಕ್ಕಳನ್ನ? ನೋಡ ನನ್ನ ಮಗಳು ಹೆಂಗದಾಳ. ನಾನು ಮನೆ ಸಾಲೆ ಕೇಳಿದೆ, ಹೆಂಗ್ರಿ ಓದೋದು ಬರೀದು ಹೆಂಗೈತೆ ನನ್ನ ಮಗಳದು ಅಂತಂದು. ಎಲ್ಲರೂ ಏ ಅಡ್ಡಿ ಇಲ್ರಿ, ಶಾಣೆ ಅಂದ್ರೆ ಅಷ್ಟು ಶಾಣೆ ಅದಾಳ ನಿಮ್ಮ ಮಗಳು ಅಂತಂದು ಹೇಳಿದ್ರು. ಒಬ್ರರ ಅಲ್ಲ ಅಂದದ್ ನನ್ನ ಮಗಳಿಗೆ. ಆ, ಹಿಂಗಿರ್ಬೇಕು ಮಕ್ಕಳು ಅಂದ್ರೆ. ಹಿಂಗ ಶಾಲ್ಯಾಗ ಓದಿ ಬರೆದು ಒಳ್ಳೆ ಹೆಸರು ತಗೊಂಡೆ ಅಂದ್ರೆ ನಾವು ಕಷ್ಟಪಟ್ಟು ಕಲ್ಸಿರ್ತೇವಲ್ಲ, ಅದು ಯಾವ್ದು ಕಷ್ಟ ಅನ್ನಂಗ ಅನ್ಸಂಗಿಲ್ಲ ನಮಗೆ. ಭಾಳ ಒಳ್ಳೆ ಹೆಸರು ಬರ್ತೈತಿ ಶಾಲ್ಯಾಗಾತು, ಅವ್ರಿಗೆ ಆತು, ಮನ್ ತಂದೆ ತಾಯಿಗಾತು. ಹಿಂಗೆ ಕಲಿಬೇಕು ಮಕ್ಕಳು.
ನನ್ನ ಮಗಳು ಇಂಥವೆಲ್ಲ ಏನೇನು ಹಚ್ಕೊಳಂಗಿಲ್ಲ ನೋಡು. ತಾನಾತ ತನ್ನ ಓದಾತ, ಸಾಲೆ ಆತ ಮನೆ ಆತ, ಹೋದ್ಲ ಬಂದ್ಲ ಇಷ್ಟ್ರಾಗ ಭಾಳ ಅಂದ್ರೆ ಭಾಳ ಶಣಕ್ಕೆದಳ. ಹಿಂಗಿರ್ಬೇಕು ಎಲ್ಲರಿಗೆ ಮಕ್ಕಳು.
ನಮ್ಮಪ್ಪಾಜಿ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಾರ. ಅಕಸ್ಮಾತ್ ಹಿಂಗಿಂಗ್ ಆಗೈತಿ ಇಂಥದ್ದೊಂದು ವಿಡಿಯೋ ಐತ್ ನಂದು ಅಂತ ಹೇಳಿ ಗೊತ್ತಾತಂದ್ರ ಅವ್ರ ಮನ್ಸಿಗೆ ಎಷ್ಟು ನೋವು ಆಕತಿ. ನಾನು ಇವ್ರ ನಂಬಿಕೆಗೆ ಲಾಯಕ ಇಲ್ಲ.
ಯಾಕಲೇ ಸುಮ್ಮಿ, ಯಾಕ ಪಲ್ಲವಿ ಹತ್ಕಂತ ಹೋದ್ಲಲ್ಲ ಒಳಗ?
ಆ ಅದು ಕೆಲಸ ಮಾಡೋದ್ ಬಿಟ್ಟು ಬರೇ ಬುಕ್ ಹಿಡ್ಕೊಂಡ ಕುಂದ್ರಾಕತ್ತಿದ್ಲ. ಬೈದಾಡ್ದೆ, ಬರೇ ಇದನ್ನ ಮಾಡ್ಕೊಂತ ಕುಂತ್ರೆ ಹೆಂಗವ, ಒಟ್ಟು ಮನೆ ಕೆಲಸನ ಮಾಡ್ಬೇಕು ಅಂತಂದು. ಅದಕ್ಕೆ ಸಿಟ್ಟು ಬಂತು. ನೀವು ಒಟ್ಟು ಸಾಲೇದ ಕೇಳಿದ್ರಲ್ಲ, ಮತ್ತೆ ಪೇಲ್ ಗೀಲ್ ಆದ್ರೆ ಏನು ಮಾಡ್ಬೇಕು ಅಂದು ಹಂಗಾಗಿ ದುಃಖ ಬಂದೈತೆ ಆಕಿಗೆ ಅಷ್ಟೇ.
ಅಯ್ಯ ಮಬ್ಬ, ಅದಕ್ಕೆಲ್ಲ ಬೈತಾರೇನ? ಮುಂದ್ ಸಾಲಿ ಕಲಿ ಅಂದ್ರೆ ಆಕತೆ. ಹುಡ್ರು ಸಾಲಿ ಕಲಿ ವಯಸ್ಸಿನ ಸಾಲಿ ಕಲಿಬೇಕು. ಕೆಲಸ ಬಗಸಿ ಏನ ಸಾಯ ತನಕ ಇದ್ದದ್ದ ಅವು ಮಾಡೋದು. ಈಗ ಕಲೀಲಿಲ್ಲ ಅಂದ್ರ ಮುಂದ್ ಕಲೀರಿ ಅನ್ನಕತ್ತೇನ? ಅವಾಗ ಎಂತ ಮನೆ ಸಿಗ್ತತೆ ಎಂತದಿಲ್ಲ ಯಾರಿಗ್ ಗೊತ್ತು. ಕಲಿವಲ್ರಕ್ಕೀಗ.
ಹ್ಞೂ ಆತ್ ತಗರಿ, ಕೈ ಕಾಲು ತೊಕೊಂಬರ್ತೀರ ನೋಡು, ಊಟಕ್ಕೆ ಹಚ್ತಾನೆ, ಟೈಮ್ ಆಗೈತಲ್ಲ.
ಹ್ಮ್ ಬಂದ್ ನಡಿ. ಯಾವ್ದ ಫೋನ್ ಬರಾಕತೈತಿ. ಹ್ಮ್, ಓ ನಮ್ಮ ಮೀನಾಕ್ಷಿದು. ಹಲೋ, ಹಾ ಹೇಳುವಾ ಮಗಳ, ಆರಾಮದೀಯಾ?
ಹ್ಞೂ ಅಪ್ಪಾಜಿ, ನಾ ಆರಾಮದೇನೆ ನೋಡು. ನೀವೆಲ್ಲಾರು ಆರಾಮದಿರಲ್ಲ? ಮನ್ಯಾಗ ಅಮ್ಮರೆಲ್ಲ ಆರಾಮದಾರಲ್ಲ?
ಏ ಆರಾಮಂತ ಕೇಳ್ತಿಲ್ಲವಾ, ಭರ್ಜರಿ ಆರಾಮದಾರ ಈಗ. ಏನು ಬಸ್ ಫ್ರೀ ಆದಾಗ ಅಂದನ ಹೋಗ್ಬೇಕು ಹೋಗ್ಬೇಕು ಅಡ್ಡಾಡಕ ಅಂತದ್ರ ಹೋಗೋದಾಗಿದ್ದಿಲ್ಲ. ಈಗ ನಿಮ್ಮ ಅತ್ತಿನೂ ಬಂದಾಳ, ಹಂಗಾಗಿ ಮಲ್ಲಮ್ಮನ್ನ ಮತ್ತೆ ರೇಣಮ್ಮನ್ನ ಕರ್ಕೊಂಡು ಆರಾಮ ಟೂರ್ ಅಡ್ಡಾಡಕತ್ಬಿಟ್ಟಾರ ನೋಡವ್ರು.
ಹೌದಾ ಅಪ್ಪಾಜಿ? ಮಲ್ಲಮ್ಮಗ ಅಕ್ಕತ್ತೇನು ಕುಂದ್ರದು, ಮನ್ಯಾಗಿದ್ದಾಗ ಆಗಂಗಿಲ್ಲ ಅಂತಾಳ. ಭಾರಿ ಧೈರ್ಯ ಮಾಡಿ ಹೋಗ್ಯಾಳ ಬಿಡು ಈಗ. ನಮ್ಮ ಮನ್ಯಾಗ ಅತ್ತೆ ಮಾವರು ಹೋಗಿದ್ರು ಇದಕ್ಕೆ.
ಹಾ ಅದನವ ಹೇಳಿದ್ಲು ನಿಮ್ಮವ್ವ, ಏನೋ ಜ್ಯೋತಿರ್ಲಿಂಗ ದರ್ಶನ ಮಾಡಕ್ ಹೋಗ್ಯಾರ ಬರ್ತಾರ ಅಂತಂದು ಅಂದದ್ಲು. ಬಂದ್ರೇನ?
ಹ್ಞೂ ಅಪ್ಪಾಜಿ, ಅವರು ಬಂದಾರ. ಅದಕ್ಕಾಗಿ ನಾನು ಒಂದಿನ ಊರಿಗೆ ಬಂದು ಹೋದ್ರಾತು, ಭಾಳ ದಿನ ಆಗೈತೆ ನಿಮ್ಮನ್ನ ನೋಡ್ಲಾರ್ದನ ಅಂಥೇಳಿ ಬರಾಕತ್ತಿದ್ದೆ.
ಅಯ್ಯ ನಿನ್ ಮನೆ ನೀ ಬರಾಕ ಅದನ್ನೇನವ ಕೇಳೋದೈತಿ, ಒಬ್ಬಕ್ಕೆ ಬರ್ಬೇಡ, ಹಳೆಯರನ್ನ ಕರ್ಕಂದ ಬಾ ಜೊತೆಗೆ.
ನಾನಂತೂ ಬರ್ತೇನೆ ಅಪ್ಪಾಜಿ, ನಿಮ್ಮ ಹಳೆಯ ಬರ್ತಾರ ಇಲ್ಲ ನೀವ ಫೋನ್ ಮಾಡಿ ಕೇಳ್ಕೇರಿ ಅವ್ರಿಗೆ. ಅವ್ರು ಕರೆದೆ ಅಂದ್ರೆ ನನ್ನ ಕೆಲಸ ಐತಿ, ಅದು ಐತಿ, ಇದು ಐತಿ ಅಂತಾರ.
ಹೌದೇನವ, ಸರಿ ತಗ, ನಾನು ಫೋನ್ ಮಾಡಿ ಹೇಳಿರ್ತೇನೆ. ಆ, ಬಂದ್ರ ಕರ್ಕಂಬ, ಇಲ್ಲ ಅಂದ್ರೆ ಮತ್ತೆ ನೀವು ಒಬ್ಬಾಕ್ಯಾರ ಬಾ.
ಹಾಂ ಸರಿ ತಗ ಅಪ್ಪಾಜಿ, ಇಡ್ಲ್ಯಾ ಫೋನ್?
ಹಾಂ ಸರಿ ತಗೊಳವ, ಇಡು. ಲೇ ಸುಮ್ಮಿ, ನಾಳೆ ಮಗಳು ಹಳೆಯ ಬರಾಕತ್ತಾರ, ಹೋಳಿಗೆ ಶಿಕರಣೆ ಮಾಡ್ಬಿಡು. ಹೆಂಗೋ ಮನೆ ಬಸು ಜಯಂತಿಗೆ ಕರಿಬೇಕತ್ತ ಕರ್ದಿಲ್ಲ, ಈಗ ಬರಾಕತ್ಯಾರ, ಮಾಡ್ಬಿಡು ಬಡ ಬಡ.
ಅಯ್ಯೋ ನನ್ನ ಶಿವನೇ, ನಂದ ನನಗೆ ಏಳು ಹನ್ನೊಂದು ಆಗೈತಿ ನೋಡಿ. ಈಗ ಮಗಳು ಬರ್ತಾಳ ಅಂತ ಖುಷಿ ಖುಷಿಲಿ ಹೋಳಿಗೆ ಶಿಕರಣೆ ಮಾಡ್ಬೇಕು. ಏನು ಈ ಮಗಳಿಗೆ ಹಿಂಗಾತಲ್ಲ ಅಂತ ದುಃಖ ಪಡ್ಬೇಕು. ಏನು ಮಾಡ್ಬೇಕಪ್ಪ ದೇವ್ರೇ.
ಉಶ್ಶಪ್ಪ, ಈ ಜಳ ತಡ್ಕಣಕ ಆಗೋಲ್ದು. ಎರಡು ಚರಿಗೆ ನೀರು ಹೊಯ್ಕೊಂಡ್ ಹೋಗಿ ಉಂಡು ಬಿಡ್ತಾನೆ ಸುಮ್ಮನೆ. ಹಂಗ ಕೈಕಾಲು ಮರಿ ತಕೊಂಡ್ರೆ ಸಮಾಧಾನ ಆಗೋದಿಲ್ಲ.
ರೀ ಅಪ್ಪಾಜಿ ನಿಮ್ಮನ್ನು ಕರ್ಕೊಂಬ ಅಂದಾರ, ಮತ್ತು ನಾಳೆ ಹೂವು ಬಂದ್ಬಿಡು ಅಂತ ತಗೊಳ್ರಿ.
ನಾಳೆನಾ? ನಾಳೆ ಅಂದ್ರೆ ಆಗಂಗಿಲ್ಲ, ಸ್ವಲ್ಪ ಆಫೀಸ್ನಾಗ ಬ್ಯುಸಿ ಅದನ್ನ ನಾನು. ನೀವು ಹೋಗಿರೋ ಬೇಕಾರ ಡ್ರೈವರ್ಗೆ ಹೇಳ್ತಾನೆ, ಬಿಟ್ಟು ಬರ್ತಾನ. ನಾನು ನೋಡ್ತೇನೆ, ಮಧ್ಯಾಹ್ನ ತನಕ ಆದ್ರೆ ಬರ್ತಾನೆ, ಇಲ್ಲ ಸಾಯಂಕಾಲಕ್ಕೆ ಬರ್ತಾನೆ ಅಂತ.
ಹ್ಞೂ ಸರಿ ತಗೊಳ್ರಿ. ರಾತ್ರಿಗಿರ ಬರ್ರಿ, ಮತ್ತೆ ತಪ್ಪಸಕ್ಕೆ ಹೋಗ್ಬೇಡ್ರಿ, ಅಪ್ಪಾಜಿ ನನ್ ಬೈತಾರ.
ಅಲ್ಲ, ಊರಿಗೆ ಹೋಗ್ತಾನೆ ಅಂತಂದು ಅವನಿದ್ರೆ ಒಂದು ಮಾತು ಹೇಳ್ಬೇಕಿಲ್ಲ ನೀನು?
ಅತ್ತೆ ಮಾವಾರನ್ನ ಇಬ್ಬರನ್ನ ಕೇಳಿ ಹ್ಞೂ ಅಂದ ಮೇಲೆನ ನಾ ಅಪ್ಪಾಜಿ ಜೊತೆ ಮಾತಾಡಿ ಅಂತ ತಗೊಳ್ರಿ.
ಹೌದಾ? ಹಾಂ ಸರಿ ತಗ, ಹಂಗಾರೆ ನೀ ಬ್ಯಾಗ್ ರೆಡಿ ಮಾಡ್ಕೆ, ಡ್ರೈವರ್ಗೆ ಹೇಳ್ತೇನೆ ಅಂತ ನಾನು.
ಸಂಜು, ಏ ಸಂಜು, ಬಾ ಇಲ್ಲಿ.
ಏನವ ಕರೆದಲ್ಲ? ಯಾಕ ಬೇವ ನನ್ ಕರೆದ್ ನಿಲ್ಲಿಸಿ ಅಂದ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅಡ್ಡಾಡಕತ್ತಿದಿ?
ಸೌಕಾಸ ಸೌಕಾಸ್ ಮಾತಾಡು ದನ ಕೈಯಕ್ಕೆ. ಏನಾಗೈತಿ? ಹಾ
ಯಾರಿಗೆ ಬೇ, ಯಾರಿಗೆ ಏನಾಗೈತಿ?
ಅದನ ಆ ಪಲ್ಲವಿ ಯಾಕೆ ಆ ನಮ್ನಿ ಇದು ಮಾಡಕತ್ತಾಳ? ಏನಾಗೈತಿ ಏನಿಲ್ಲ ಅಂತ ದೊಡ್ಡರ ಮುಂದೆ ಹೇಳಕ್ ಬರೋದಲ್ಲ ನಿಮಗೆ? ಈ ನೀವ ದೊಡ್ಡ ದೊಡ್ಡರಾಗಿ ಹಿರೇತನ ಮಾಡಕ್ ಅಡ್ಡಾಡಕತ್ಬಿಟ್ಟಿರಲ್ಲ. ಯಾರ ಆ ಹುಡುಗ? ಯಾವಾಗಿಂದ ಪರಿಚಯ ಆಗ್ಯಾನ?
ಯವ್ವ, ಅವ್ನು ಯಾರೈತೆ ಏನೈತೆ ಒಂದು ಗೊತ್ತಿಲ್ಲ ಬೇ. ನಾವು ಮನ್ ಟೂರ್ ಹೋಗಿದ್ವಲ್ಲ, ಅವ ಪರಿಚಯ ಆಗಿದ್ದ ಅಷ್ಟ.
ಹ್ಞೂ, ಆಮೇಲೆ ಏನಾತ? ಮತ್ತು ಅವನ ಕಡೆಗೆ ಫೋಟೋ ಅದಾವು, ಅವು ಅದಾವು, ಏನೇನು ಅದಾವು ಅಂತಂದು ಹೇಳಕತ್ತಿದ್ರಲ್ಲ, ಎಂಥವು ಅದಾವು ಫೋಟೋಗಳು ಅವನ ಕಡೆಗೆ?
ಅವು ಎಂಥ ಫೋಟೋ ಅದಾವ ಏನ ನಾನು ನೋಡಿಲ್ಲ, ಆಕಿಗಷ್ಟ ತೋರ್ಸ್ಯಾನವ. ಅವು ಎಂತೆಂಥವ ಕೆಟ್ಟ ಕೆಟ್ಟದವಂತ ಫೋಟೋಗಳು, ನೋಡಕ್ಕಾಗಲ್ಲ ಅವನ್ನ ಅಂತ ಹೇಳಿ ಹೇಳಕತ್ತಿದ್ಲ ಪಲ್ಲೆ.
ಯವ್ವ, ಎಂಥ ಕಾಲ್ ಬಂತ ಯವ್ವ. ಸಾಲಿ ಹುಡ್ರು ಅಂತ ಟೀಚರ್ ಕರ್ಕೊಂಡು ಹೋಗ್ಕಾರ ಬಿಡು ಅಂತ ಕಳ್ಸಂಗಿಲ್ಲ ನೋಡು. ತೀರಾ ಏನ ಮಿತಿ ಮೀರಿ ಬಿಟ್ಟವು ಹುಡುಗರಂತ ಈಗ. ನಿನವೇನು ಅಂತವಿಲ್ಲ ಹೋದಲ್ ಫೋಟೋಗಳು ಇತ್ತಂದ್ರೆ ಮೊದ್ಲ ಹೇಳ್ಬಿಡವ ಯವ್ವ. ಏನ ಏನ ಹೆಂಗೆ ಬಗೆಹರಿಸ್ಬೇಕನ್ನೋ ತಲೆ ತಿಳಿದಂಗೆ ಆಗೈತಿ ಇದು.
ಹ್ಞೂ ಹ್ಞೂ ನನಗೆ ಯಾವ ಫೋಟೋ ಇಲ್ಲ, ಅವನ ಹೇಳ್ಯಾನ. ನಾನೇನು ನಿನ್ನಿಗೆ ಕೇಳಾಕತ್ತಿಲ್ಲ, ಆಕಿನ ಕೇಳಾಕತ್ತೀನಿ ಅಂತಂದ ಅಂದ. ಹಂಗಿದ್ರೆ ಹೇಳ್ತಿದ್ದ ಅವನು.
ಏ ಹೇಳ್ತದ್ದ ಭಾರಿ ಹರಿಶ್ಚಂದ್ರ ತುಂಡವನು ಅವನು ಅಂದ್ಬಿಟ್ನಂತ ಈಗ ಕೇಳ್ಬಿಟ್ಲಂತ. ಹೆಂಗಾರ ಆಗ್ಲಿ ಹುಷಾರಿಂದ ಇರ್ಬೇಕು ಬಿಡ್ರೆ ನೀವು ಆದ್ರೆ ಹೆಣ್ಮಕ್ಳು.
ಇಲ್ಲ ಬೇವಾ, ನಾವು ಹುಷಾರಾಗಿನ ಇದ್ವಿ, ಆಕೆ ನಾನು ಜೊತೆಗೆ ಅದವಿ. ಇದೆಲ್ಲ ಯಾವಾಗ ಆತ ಏನಂತನೂ ಗೊತ್ತಿಲ್ಲ. ಸುಮ್ಮನೆ ಕೆಟ್ಟ ಫೋಟೋ ಕೆಟ್ಟ ಫೋಟೋ ಅಂತಾಳ, ಅವು ಎಂತಾವ ಏನಂತನೂ ಗೊತ್ತಿಲ್ಲ ನನಗೂ.
ಆತ್ತಗ ಈ ವಿಚಾರನ ಎಲ್ಲಿ ಮಂದಿ ಮುಂದೆ ಅನ್ನಕ್ಕೆ ಹೋಗ್ಬೇಡ ನೀನು. ಏನ ಬಾಯಾಗ ನಾಲಿಗೆ ಐತಿ ಇಲ್ಲ ನಂಗೆ ಸುಮ್ಮನೆ ಇರ್ಬೇಕು ಬಾಯಿ ಮುಚ್ಕೊಂಡು.
ಹ್ಞೂನವ, ಈಗ ಹೋಗ್ಲೇ ನಾನು ಬರ್ಕಣ ಹೋದವ್ ನಾನು.
ಹ್ಞೂ ಆತು ಹೋಗಿ ಬರ್ಕ. ಯವ್ವ, ತಾಯಿ ತಂದೆ ಆದಾರ ಹೆಣ್ಮಕ್ಳನ್ನ ಎಷ್ಟು ಜೋಪಾನ ಮಾಡಿದ್ರೆ ಕಮ್ಮಿನ, ಎಷ್ಟು ಕಾದ್ರೆ ಕಮ್ಮಿನ ನೋಡು. ಏನಾರ ಒಂದು ಇಂಥವಾಗಿ ಬಂದು ನಿಂತು ಬಿಡ್ತಾವು. ಇತ್ಲ ಮಂದಿ ಮುಂದೆ ಅನ್ನಕ್ಕೆ ಆಗದ್ದು ಆಡಕ್ಕೆ ಆಗದ್ದು, ಮನಸ್ನ್ಯಾಗ ಸುಮ್ಮನೆ ಕೊರಕ್ಕೆಂತ ಕುಂತು ಬಿಡೋದು.